ಗೋಷ್ಠಿಯನ್ನ ಯಾಕೆ ಕರೆದಿದ್ದೀವಿ, ಆ ಪತ್ರಿಕಾಗೋಷ್ಠಿಯ ಉದ್ದೇಶವನ್ನ ನಿಮಗೆ ತಿಳಿಸ್ಕೊಡ್ಬೇಕು ಅಂತೇಳಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನ ಕರೆದಿದ್ದೀವಿ. ಏನು ಸುಮಾರು ಹದಿನಾರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ನಡಿಬೇಕಾಗಿತ್ತು. ನಮ್ಮ ಹಿರಿಯ ಮುಖಂಡರು ಗೋವಿಂದರಾಜ್ ಅವರು ಆರೋಗ್ಯದ ಸಮಸ್ಯೆಯಿಂದ ದಿಢೀರನೆ ಅವರ ಸಾವನ್ನ ಕೇಳಿ ನಮಗೆಲ್ಲ ದುಃಖ ಆಯಿತು. ಆ ಒಂದು ದುಃಖದ ವತಿಯಿಂದ ನಾವು ಯಾರೂ ಕಾರ್ಯಕ್ರಮಕ್ಕೆ ಭಾಗವಹಿಸೋದು ಬೇಡ, ಅವರು ಸುಮಾರು ವರ್ಷಗಳ ಕಾಲ ಅವರು ಸಮುದಾಯಕ್ಕೆ ಅವರು ಒಂದು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅಂತೇಳಿ ನಾವೆಲ್ಲ ತೀರ್ಮಾನ ಮಾಡಿ ಮುಖಂಡರು ಅವತ್ತು ಕಾರ್ಯಕ್ರಮನ ಮುಂದೂಡಿ ಜಿಲ್ಲಾ ಡಿ ಸಿ ಸಾಹೇಬರೊಂದಿಗೆ ಮಾತುಕತೆ ಮಾಡಿ, ಸರ್ ನಾವು ಮುಖಂಡರೆಲ್ಲ ಸೇರಿ ಕಾರ್ಯಕ್ರಮನ ಮುಂದೂಡ್ತಾ ಇದ್ವಿ, ತಾವೇ ಸರ್ಕಾರಿ ಕಾರ್ಯಕ್ರಮ ಮಾಡಬೇಕು, ತಾವೆಲ್ಲ ಮಾಡಿ, ನಾವೆಲ್ಲ ನಿಮ್ಮ ಒಟ್ಟಿಗಿರ್ತೀವಿ ಅಂತೇಳಿ ನಾವು ಅವರನ್ನ ಮನವಿ ಮಾಡಿಕೊಂಡು ಮತ್ತೆ ನಾವು ಯಾವತ್ತು ಕಾರ್ಯಕ್ರಮ ಮಾಡ್ತೀವಿ ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಸರ್ಕಾರಿ ಕಾರ್ಯಕ್ರಮ ರೀತಿಯಾಗಿ ನೀವೆಲ್ಲ ಮಾಡಿಕೊಡ್ಬೇಕು ಅಂತೇಳಿ ನಾವು ಮನವಿ ಮಾಡ್ಕೊಂಡಿದ್ವಿ. ನಮ್ಮ ತಾಲೂಕು ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತೆ ಎಲ್ಲ ಪದಾಧಿಕಾರಿಗಳು ಹೋಗಿ ನಮ್ಮ ಡಿ ಸಿ ಸಾಹೇಬ್ರನ್ನ ಭೇಟಿ ಮಾಡಿ ಬಂದು, ನೀವು ಯಾವತ್ತು ಕಾರ್ಯಕ್ರಮ ನೀವು ನಿಗದಿ ಮಾಡ್ತೀರಿ, ಆ ಕಾರ್ಯಕ್ರಮಕ್ಕೆ ನಾವು ಯಾವ ರೀತಿ ಸರ್ಕಾರಿ ಕಾರ್ಯಕ್ರಮ ಮಾಡ್ತೀವಿ ಅದೇ ರೀತಿ ನಾವು ಮಾಡ್ತೀವಿ, ಜಿಲ್ಲಾಡಳಿತ ಇದರಿಂದ ಯಾವ ರೀತಿ ಮಾಡಬೇಕು ನಾವು ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೀತಿ ನಾವೆಲ್ಲ ಸಂಘದಲ್ಲಿ ಒಂದು ತೀರ್ಮಾನ ಮಾಡಿ ಮತ್ತೆ ಜಿಲ್ಲಾಧಿಕಾರಿಗಳನ್ನ ಭೇಟಿ ಮಾಡಿ ದಿನಾಂಕ ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನಾವು ಶ್ರೀಕೃಷ್ಣ ಜನ್ಮಾಷ್ಟಮಿನ ಮಾಡಬೇಕು ಅಂತೇಳಿ ನಮ್ಮ ಸಂಘದ ವತಿಯಿಂದ ನಾವೆಲ್ಲರೂ ಸೇರಿ ತೀರ್ಮಾನ ಮಾಡಿ, ಈಗಾಗಲೇ ಆ ಸಂಘದ ವತಿಯಲ್ಲಿ ಏನೇನು ತೀರ್ಮಾನ ತಗೊಂಡಿದ್ದಾರೋ ಆ ತೀರ್ಮಾನದ ಪ್ರಕಾರವಾಗಿ ಎಲ್ಲಾ ಮುಖಂಡರು ಸೇರಿ ಆ ಕಾರ್ಯಕ್ರಮದ ನಾವು ಯಾವ ರೀತಿ ಮಾಡಬೇಕು, ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡಬೇಕು, ಏನು ಅಂತೇಳಿ ನಾವು ತೀರ್ಮಾನ ಮಾಡಿಕೊಂಡು ತಮ್ಮೊಟ್ಟಿಗೆ ಪತ್ರಿಕಾಗೋಷ್ಠಿಯಲ್ಲಿ, ಪತ್ರಿಕೆಗಳಲ್ಲಿ, ಮಾಧ್ಯಮದಲ್ಲಿ ಬಂದು ನಮ್ಮ ಕಾರ್ಯಕ್ರಮ ದಿನಾಂಕ ಯಾವತ್ತು ಎಲ್ಲಿ ಕಾರ್ಯಕ್ರಮ ಮಾಡಬೇಕು ತಮ್ಮ ಮುಖಾಂತರ ಎಲ್ಲ ಯಾದವ ಸಮುದಾಯದ ಮುಖಂಡರಿಗೆ ಮತ್ತು ಸಾರ್ವಜನಿಕರಿಗೆ ಇದು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಬೇಕು ಅಂತ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ನಾವು ದಿನಾಂಕ ಹದಿಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಮಾಮೂಲಿ ನಾವು ಶ್ರೀ ವೇಣುಗೋಪಾಲ ಸ್ವಾಮಿ ದೇವಾಲಯದಲ್ಲಿ ಅಭಿಷೇಕವನ್ನ ಮಾಡಿ, ದೇವರ ಅಲಂಕಾರವನ್ನ ಮಾಡಿ, ಅಲ್ಲಿ ಇರ್ತಕ್ಕಂಥ ಪುಟಾಣಿ ಮಕ್ಕಳಿಗೆ ಕೃಷ್ಣ ವೇಷದಲ್ಲಿ ಮತ್ತೆ ಹೆಣ್ಣು ಮಕ್ಕಳಿಗೆ ರಾಧಾ ವೇಷಗಳಲ್ಲಿ ಬಂದು ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮ, ವೇಣುಗೋಪಾಲ ಸ್ವಾಮಿ ಆಶೀರ್ವಾದವನ್ನು ಪಡಿಬೇಕು ಅನ್ನೋ ಒಂದು ಅಲ್ಲಿಂದ ಮತ್ತೆ ಅಲ್ಲಿ ಪ್ರಸಾದ ವಿನಿಯೋಗನೂ ಸಹ ಅಲ್ಲಿ ಮಾಡಿದ್ದೀವಿ. ತದನಂತರ ಒಂದು ಪಲ್ಲಕ್ಕಿಯೊಂದಿಗೆ ಶ್ರೀ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಿಂದ ಕನ್ನಡ ಭವನ ತನಕ, ಅಂದ್ರೆ ಕಲಾಮ ಕಲಾಭವನ ತನಕ ನಾವು ಮೆರವಣಿಗೆ ಮುಖಾಂತರ ಯಾವುದೋ ಮುಖಂಡರ ಜೊತೆಗೂಡಿ ತಮಟೆ ವಾದ್ಯಗಳೊಂದಿಗೆ, ವಾಲಗದೊಂದಿಗೆ, ಕೀಲು ಕುದುರೆಗಳೊಂದಿಗೆ ಮತ್ತೆ ಹಲವಾರು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಏನು ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯವರು ಏನೇನು ನಮ್ಗೆ ಸಹಕಾರ ಕೊಡ್ತಾರೆ ಆ ಒಂದು ತಂಡಗಳೊಂದಿಗೆ ನಾವು ಕನ್ನ ಕನ್ನಡ ಭವನ ತನಕ ನಾವೆಲ್ಲ ಸೇರಿ ಮೆರವಣಿಗೆ ಹೋಗಿ ಅಲ್ಲಿ ಒಂದು ವೇದಿಕೆ ಕಾರ್ಯಕ್ರಮವನ್ನು ಸಹ ನಾವು ತಯಾರು ಮಾಡಿದ್ದೀವಿ. ಆ ವೇದಿಕೆ ಕಾರ್ಯಕ್ರಮಕ್ಕೆ ಈಗಾಗಲೇ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಂ ಸಿ ಸುಧಾಕರ್ ಸಾಹೇಬ್ರಿಗೂ ನಾವು ಇನ್ವಿಟೇಷನ್ ನಾವು ಕೊಟ್ಟಿದ್ದೀವಿ, ಸರ್ಕಾರದವರು ಕೊಟ್ಟಿದ್ದಾರೆ, ಡಿ ಸಿ ಸಾಹೇಬ್ರಿಗೆ ಕೊಟ್ಟಿದ್ದೀವಿ, ಎಸ್ ಪಿ ಸಾಹೇಬ್ರಿಗೆ ಕೊಟ್ಟಿದ್ದೀವಿ. ಇವತ್ತು ನಮ್ಮ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರ್ ಸಾಹೇಬರು ಸಹ ಮೂರು ಗಂಟೆಗೆ ಕನ್ನಡ ಭವನದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ, ಅವ್ರಿಗೂ ಸಹ ಆಹ್ವಾನವನ್ನು ಮಾಡ್ತೀವಿ. ಈ ರೀತಿಯಾಗಿ ಸರ್ಕಾರದ ಕಾರ್ಯಕ್ರಮ ಜೊತೆಗೆ ನಾವು ಕನ್ನಡ ಭವನದಲ್ಲಿ ಮಧ್ಯಾಹ್ನ ಎರಡು ಗಂಟೆಗೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮ ಆದ ನಂತರ ಒಂದು ನಾಟಕವನ್ನು ಸಹ ನಮ್ಮ ವಕೀಲರ ವೃಂದವರೆಲ್ಲ ಸೇರಿ ಕೃಷ್ಣ ಜನ್ಮಾಷ್ಟಮಿ ಪ್ರಯುಕ್ತ ಅವರು ಸಹ ಒಂದು ನಾಟಕವನ್ನು ನಾವು ನಡೆಸ್ಕೊಡ್ತೀವಿ ಅಂತೇಳಿ ಅವರು ಸಹ ನಮ್ಮೊಟ್ಟಿಗೆ ಸೇರ್ಕೊಂಡಿದ್ದಾರೆ. ಆ ನಾಟಕ ಕಾರ್ಯಕ್ರಮವನ್ನು ಸಹ ನಾವು ಈ ಒಂದು ಆ ಕೃಷ್ಣ ಜಯಂತಿಯ ಒಂದು ಜೊತೆ ಜೊತೆಯಲ್ಲೇ ಸಹ ನಾವು ಆ ಕಾರ್ಯಕ್ರಮ ಮಾಡಬೇಕು ಅಂತ ನಾವು ಎಲ್ಲ ಸೇರಿ ತೀರ್ಮಾನ ಮಾಡಿದ್ದೀವಿ. ಅದರೊಟ್ಟಿಗೆ ಈಗಾಗಲೇ ನಾವೆಲ್ಲ ಆಟೋ ಪ್ರಚಾರ ಮಾಡಿದ್ದೀವಿ, ಪಾಂಪ್ಲೆಟನ್ನು ಹಚ್ಚಿ ಮನೆ ಮನೆಗೂ ಸಹ ನಾವೆಲ್ಲ ನಮ್ಮ ಕುಲಬಾಂಧವರಿಗೆ ನಮ್ಮ ಪದಾಧಿಕಾರಿಗಳು ಸೇರಿಕೊಂಡು ಮತ್ತು ಎಲ್ಲ ಮುಖಂಡರುಗಳು ಕೆಲವೆಲ್ಲ ಸ್ವಲ್ಪ ಜೊತೆ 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 ಒಂದು ದಿವಸ ಒಂದಷ್ಟು ಜನ ಜನ ಹೋಗಿ ಒಂದೊಂದು ಎಲ್ಲ ಕಡೆನೂ ಹೋಗಿ ಚಿಕ್ಕಬಳ್ಳಾಪುರದಲ್ಲಿ ಏನೇನು ಇದೆ ಎಲ್ಲ ಮನೆಗಳಿಗೂ ಸಹ ಪಾಂಪ್ಲೆಟನ್ನು ಸೇರಿಸಿದ್ದೀವಿ. ಈಗಾಗಲೇ ನಮ್ಮ ಚಿಕ್ಕಬಳ್ಳಾಪುರನ ಯಾಕೆ ಹೇಳ್ತಾ ಇದ್ರೆ ಜಿಲ್ಲಾ ಕಾರ್ಯಕ್ರಮ ಆಗಬೇಕಾಗಿತ್ತು. ಈಗಾಗಲೇ ಜಿಲ್ಲಾ ಕಾರ್ಯಕ್ರಮ ಹದಿನಾರು ಎಂಟು ಇಪ್ಪತ್ತೈದರಂದು ಗೌರಿಬಿದನೂರು ಆಗ್ಬೋದು, ಗುಡುಬಂಡೆ ಆಗ್ಬೋದು, ಬಾಗೇಪಲ್ಲಿ ಆಗ್ಬೋದು, ಚೇಳೂರು ಆಗ್ಬೋದು, ಮಂಚನಹಳ್ಳಿ ಆಗ್ಬೋದು, ಚಿಂತಾಮಣಿ ಆಗ್ಬೋದು, ಮತ್ತು ಶಿಡ್ಲಘಟ್ಟ ಆಗ್ಬೋದು. ಈಗಾಗಲೇ ಕೃಷ್ಣ ಜಯಂತಿ ಹದಿನಾರು ಎಂಟು ಇಪ್ಪತ್ತೈದರಂದು ಮಾಡಿಬಿಟ್ಟಿದ್ದಾರೆ. ನಮ್ಮ ತಾಲೂಕು ಒಂದೇ ಆಗಿರೋದ್ರಿಂದ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನಲ್ಲಿ ನಾವಿವತ್ತು ಕರ ಕೃಷ್ಣ ಜಯಂತಿಯನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು. ಅದರೊಟ್ಟಿಗೆ ಈಗಾಗಲೇ ಆಟೋ ಪ್ರಚಾರ ಆಗ್ತಾ ಇದೆ, ಮತ್ತು ಮಾಧ್ಯಮಗಳಲ್ಲೂ ಸಹ ನಾವು ಹೆಚ್ಚಾಗಿ ಯಾಕಂದ್ರೆ ಆಟೋ ಪ್ರಚಾರದ ಜೊತೆಗೆ ಮಾಧ್ಯಮಗಳಲ್ಲಿ ಪತ್ರಿಕೆಗಳಲ್ಲಿ ಬಂದರೆ ಜನ ಓದ್ತಾರೆ ಪ್ರತಿನಿತ್ಯ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಿದೆ. ನಿಮ್ಮೆಲ್ಲರ ಸಹಕಾರದಿಂದ ಏನು ಕೃಷ್ಣ ಜನ್ಮಾಷ್ಟಮಿ ಹದಿಮೂರು ಒಂಬತ್ತು ಇಪ್ಪತ್ತೈದರಂದು ನಾವು ಚಿಕ್ಕಬಳ್ಳಾಪುರದಲ್ಲಿ ನಾವು ಮಾಡ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ಜನ ಬರೋದಕ್ಕೆ, ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಎಲ್ಲರೂ ಸಹ ನೋಡಿ ಖುಷಿ ಪಡೋದಕ್ಕೆ, ಆ ಶ್ರೀಕೃಷ್ಣ ಪರಮಾತ್ಮನ ಒಂದು ಆಶೀರ್ವಾದವನ್ನು ಪಡೆಯೋಕ್ಕೋಸ್ಕರ ನಿಮ್ಮಗಳ ಸಂಪೂರ್ಣ ಸಹಕಾರ, ವಿಶ್ವಾಸ ಎಲ್ಲ ಸಹ ಬೇಕು ಅಂತೇಳಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಮತ್ತು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ತಾವು ಪ್ರಕಟಣೆ ಮಾಡೋದ್ರಿಂದ ಈ ಜನ್ಮಾಷ್ಟಮಿಗೆ ಅತಿ ಹೆಚ್ಚಿನ ಜನ ಮತ್ತು ಕೆಲವರು ಸುಮಾರು ಕೊನೆಗಳಲ್ಲಿರ್ತಕ್ಕಂಥ ಊರುಗಳಲ್ಲಿರ್ತಕ್ಕಂಥ ಜನಕ್ಕೆ ಸ್ವಲ್ಪ ಅರಿವನ್ನು ನಾವು ಮೂಡಿಸಿದಂಗಾಗುತ್ತೆ, ಕಾರ್ಯಕ್ರಮದ ಆಯೋಜನೆಯನ್ನು ನಾವು ತಿಳಿಸ್ಕೊಟ್ಟಂಗಾಗುತ್ತೆ ಅಂತ ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ತಾವು ಅದೇ ರೀತಿ ತಾವೆಲ್ಲರೂ ಸಹ ಇದು ಕೃಷ್ಣ ಜನ್ಮಾಷ್ಟಮಿ ಆಗಿರೋದ್ರಿಂದ ಇದನ್ನು ಕೃಷ್ಣ ಬರೀ ಒಂದೇ ಸಮುದಾಯಕ್ಕಿಲ್ಲ, ಪ್ರಪಂಚನೇ ಕೃಷ್ಣ ಜನ್ಮಾಷ್ಟಮಿಯನ್ನ ಮಾಡ್ತಾರೆ, ಎಲ್ರಿಗೂ ಶ್ರೀಕೃಷ್ಣ ಬೇಕಾಗಿರ್ತಕ್ಕಂಥ ಇದಕ್ಕೋಸ್ಕರ ಆ ಕಾರ್ಯಕ್ರಮ ತಾವು ಅತಿ ಹೆಚ್ಚು ಪತ್ರಿಕೆಗಳೆಲ್ಲ ಬರೀ ಬರೆದು ಆ ಜನಗಳಿಗೆ ಬರುವಂಥ ಕೆಲಸ ಆಗಬೇಕು, ಮಾಧ್ಯಮದಲ್ಲೂ ಸಹ ಈ ವಿಚಾರ ತಿಳಿಸ್ಕೊಡ್ಬೇಕು ಅಂತೇಳಿ ಮತ್ತೆ ಹದಿಮೂರನೇ ತಾರೀಕಿಗೆ ತಮ್ಗೆಲ್ರಿಗೂ ಸಹ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಪ ಪತ್ರಿಕಾ ಮಾಧ್ಯಮದವರಿಗೆ ದಯವಿಟ್ಟು ವೈಯಕ್ತಿಕವಾಗಿ ನಾವೆಲ್ಲರೂ ನಮ್ಮ ಸಮುದಾಯದಿಂದ ನಮ್ಮ ಸಂಘದ ಪದಾಧಿಕಾರಿಗಳ ಮುಖಾಂತರ ನಾವೆಲ್ಲರೂ ಸೇರಿಕೊಂಡು ನಿಮ್ಮನ್ನು ಆಹ್ವಾನ ಮಾಡ್ತಾ ಅವತ್ತು ಸಹ ಬಂದು ಇವತ್ತೇನು ತಮ್ಮಗಳ ಮುಖಾಂತರ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ತಾವೆಲ್ಲರೂ ಏನು ಸಹಕಾರ ಕೊಡ್ತಾ ಇದ್ದೀರಿ, ಇದೇ ಸಹಕಾರ ನಿಮ್ಮಗಳಿಂದನೇ ಯಶಸ್ವಿ ಆಗಿರ್ತಾಗ ಆಗ ಅಂತ ಕಾರ್ಯಕ್ರಮ ಮುಂದೆ ಯಶಸ್ವಿ ಈ ರೀತಿ ಆಗಿದೆ ಅಂತ ತೋರಿಸೋದಕ್ಕೋಸ್ಕರ ತಮ್ಮಗಳ ಒಂದು ಪಾತ್ರ ಜಾಸ್ತಿ ಇದೆ. ಅದಕ್ಕೋಸ್ಕರ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ, ತಾವೆಲ್ಲರೂ ಬಂದಿದ್ದೀರಿ. ಇದು ಅತಿ ಹೆಚ್ಚಾಗಿ ಈ ಒಂದು ಕೃಷ್ಣ ಜನ್ಮಾಷ್ಟಮಿ ಚೆನ್ನಾಗಿ ಆಗ್ಬೇಕಾದ್ರೆ ಕಾರಣಕರ್ತರು ನೀವೇ. ಅದಕ್ಕೋಸ್ಕರ ನಿಮ್ಮಗಳ ಒಂದು ಸಹಾಯ, ನಿಮ್ಮಗಳ ಒಂದು ವಿಶ್ವಾಸ ಪಡ್ಕೊಳ್ಳೋಣ ಅಂತ ಇವತ್ತು ಪತ್ರಿಕಾಗೋಷ್ಠಿ.